ಭಾರತೀಯ ಯೋಧರಿಗೆ ಬೆಂಬಲಿಸಿ ದೇವನಹಳ್ಳಿಯಲ್ಲಿ ಅದ್ದೂರಿಯಾಗಿ ತಿರಂಗ ಯಾತ್ರೆ ನಡೆಯಿತು. ಅಪರೇಷನ್ ಸಿಂಧೂರ ಶ್ಲಾಘಿಸಿ ದೇವನಹಳ್ಳಿಯಲ್ಲಿ ಬಿಜೆಪಿ ನಾಯಕರಿಂದ ಸಂಭ್ರಮಾಚರಣೆಯನ್ನ ನಡೆಸಲಾಯಿತು. ಸೈನಿಕರಿಗೆ ಆತ್ಮಸ್ಥೈರ್ಯ ಮತ್ತು ಶಕ್ತಿ ತುಂಬುವ ಕೆಲಸವನ್ನ ಈ ತಿರಂಗ ಯಾತ್ರೆ ಮಾಡ್ತಾ ಇದೆ. ದೇವನಹಳ್ಳಿ ತಾಲೂಕಿನ ಬಿಜೆಪಿ ಮಂಡಳದ ವತಿಯಿಂದ ಅದ್ದೂರಿಯಾದ ಜಾತ್ರೆ ನಡೆಯಿತು. ಇನ್ನು ದೇವನಹಳ್ಳಿ ತಾಲೂಕು ಕಚೇರಿಯಿಂದ ಹಳೆ ಬಸ್ ನಿಲ್ದಾಣದವರೆಗೆ ಸಂಭ್ರಮಾಚರಣೆಯನ್ನ ನಡೆಸಲಾಯಿತು. ಯಾತ್ರೆಯಲ್ಲಿ ಸಾಹಿತಿಗಳು, ನಾಗರಿಕರು, ಮಕ್ಕಳು, ಕಲಾವಿದರು, ಸಾರ್ವಜನಿಕರು ಭಾಗಿಯಾಗಿದ್ದರು. ಸಾವಿರದ ಏಳ್ನೂರ ಒಂದು ಅಡಿ ಉದ್ದದ ತಿರಂಗ ಧ್ವಜದೊಂದಿಗೆ ರಾಜಬೀದಿಯಲ್ಲಿ ಯಾತ್ರೆ ನಡೆಯಿತು. ಯಾತ್ರೆಯಲ್ಲಿ ಸಾವಿರಾರು ದೇಶಭಕ್ತರು ಭಾಗಿಯಾಗಿ ವಿಜೃಂಭಿಸಿ ಭಾರತಾಂಬೆಯ ಘೋಷಣೆಯನ್ನ ಕೂಗಿದ್ರು. ರಸ್ತೆ ಬದಿಗಳಿದ್ದ ಸಾರ್ವಜನಿಕರಿಗೆ ಭಾರತಾಂಬೆಗೆ ಭಾವಚಿತ್ರಕ್ಕೆ ಪುಷ್ಪಮಳೆ ಸುರಿಯಿತು. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು.
ಸರಿಯಾಗಿ ಎತ್ತಾ ಇಲ್ಲ ಅವರು.
ವಿಜಯೋತ್ಸವದ ಮಹೋತ್ಸವವನ್ನ ವಿಜೃಂಭಣೆಯಿಂದ ನೆರವೇರಿಸುತ್ತಿದ್ದೇವೆ. ಭಾರತದ
ಜೈ ಜವಾನ್, ಜೈ ಜವಾನ್! ಈ ದೇಶದ ಸೈನಿಕರಿಗೆ, ಈ ದೇಶದ ಸೈನಿಕರಿಗೆ, ಭಾರತ್ ಮಾತಾಕ್ಕೆ. ಈ ದಿನ
ಏ ಅಪ್ಪಿ, ಸ್ವಲ್ಪ ಮುಂದಕ್ಕೆ ಹೋಗ್ರಿ ಹಂಗೆ, ಸ್ವಲ್ಪ ಸ್ವಲ್ಪ. ಏ, ಇಲ್ಲ, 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 ಇಲ್ಲ.
ಆರಾಧ್ಯನಾ?
ಏ ಇವ್ರು ಅಣ್ಣ, ಯಾರಣ್ಣ ಅವ್ರ? ಏ, ವೇಷ ಹಾಕೊಂಡವ್ರಲ್ಲ ಅವರು ಐನೂರು.
ಪಹಲ್ಗಾಮ ಏನು ದುಷ್ಟರು ನಮ್ಮ ಹೆಣ್ಮಕ್ಳ ಸಿಂಧೂರನ ಅಳಿಸಿದ್ರು, ಅವ್ರಿಗೋಸ್ಕರ ಈ ಭಾರತ ಆಪರೇಷನ್ ಸಿಂಧೂರ ಅಂತ ಹೇಳಿ ಒಂದು ಹೆಸರಿಟ್ಟು ನಮ್ಮ ಸೈನಿಕರಿಗೆ ಸ್ಥೈರ್ಯ ಕೊಟ್ಟು ಇವತ್ತು ಏನು ಆ ಪಾಪಿಗಳ ಅಡುಗುತಾಣ ಇತ್ತು, ಆ ಉಗ್ರಗಾಮಿಗಳ ಅಡುಗುತಾಣನ ಒಡೆದು ಉಳಿಸಿದರು. ಹಾಗಾಗಿ ಸೇನೆ ಇವತ್ತು ಭಾರತ ಭಾಳ ಗಟ್ಟಿ ಇದೆ, ಅವರ ಪರವಾಗಿ ನಾವೆಲ್ಲ ಇರಬೇಕು ಅಂತ ಹೇಳಿ ಭಾರತ ದೇಶದಲ್ಲಿ ಇವತ್ತು ತಿರಂಗ ಯಾತ್ರೆ ಅಂತ ಇಡೀ ಭಾರತ ದೇಶ ಮಾಡ್ತಾಯಿದ್ದೀವಿ. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ದೊಡ್ಡಬಳ್ಳಾಪುರದಲ್ಲಿ ಮೊನ್ನೆ ದಿವಸ ನಡೆದಿತ್ತು. ನಮ್ಮ ದೇವನಹಳ್ಳಿ ತಾಲೂಕಲ್ಲೂ ಕೂಡ ಬಹಳಷ್ಟು ನಾಗರಿಕರು ನನ್ನ ಜೊತೆ ಹಂಚ್ಕೊತಾ ಇದ್ರು, ಇಲ್ಲ ಈ ಥರದ್ದೊಂದು ಕಾರ್ಯಕ್ರಮ ನಾವು ಮಾಡಬೇಕು, ಯಾವುದೇ ಜಾತಿ ವಿರುದ್ಧ ಇಲ್ಲ, ಯಾವುದೇ ಧರ್ಮದ ವಿರುದ್ಧ ಇಲ್ಲ, ಯಾವುದೇ ವಿರುದ್ಧ ಇಲ್ಲ, ನಾವು ಸೈನಿಕರ ಪರವಾಗಿ ನಿಲ್ಲಬೇಕು, ನಾವು ಸೈನಿಕರಿಗೆ ಆತ್ಮಧೈರ್ಯ ನಾವು ನೀಡಬೇಕು, ಅದಕ್ಕೊಂದು ತಿರಂಗ ಯಾತ್ರೆ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ವಿ. ಇವತ್ತು ಏನು ಹಳೆ ತಾಲೂಕು ಆಫೀಸು ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂಯಿಂದ ಸ್ಟಾರ್ಟ್ ಆಗಿ ಚೌಕಕ್ಕೆ ಬಂದು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದವರೆಗೂ ಸಾವಿರಾರು ಜನ ನಮ್ಮದು ನೂರ ಸಾವಿರದ ಎಂಟುನೂರು ಅಡಿ ಈ ಭಾರತದ ಧ್ವಜ, ತಿರಂಗ ಧ್ವಜನ ತಗೊಂಡು ಭಾಳಷ್ಟು ಮಕ್ಕಳು, ಹಿರೀಕರು, ಜ್ಞಾನಿಗಳು, ಕಲಾವಿದರು ಎಲ್ಲರೂ ಇವತ್ತು ಭಾಳ ಯಶಸ್ವಿಯಾಗಿ ದೇವನಹಳ್ಳಿ ತಾಲೂಕಿನ ಜನ ಈ ತಿರಂಗ ಯಾತ್ರೆನ ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ತಮ್ಮ ಮುಖೇನ ಧನ್ಯವಾದಗಳು ಹೇಳೋಕ್ಕೂ ಕೂಡ ಇಷ್ಟ ಬೀಳ್ತೀವಿ.